ತೊಂಬತ್ತರ ಆಸುಪಾಸಿನ ಹಿರಿಯ ಜೀವಿಗಳು ಮತಗಟ್ಟೆಗೆ ಬಂದು ಮತದಾನ ಮಾಡುವ ಮೂಲಕ ಒಂದು ಯುವಕರಿಗೆ ಪ್ರೇರಣೆ ಆಗಿರುವಂಥದ್ದು. ಸಹೋದರ ಸಹೋದರಿಯರು ಸಂಗನಕಲ್ ಗ್ರಾಮದ ಮತಗಟ್ಟೆಗೆ ಬಂದು ಮತದಾನ ಮಾಡಿರುವಂಥದ್ದು. ಸರ್, ತಾವು ಎಷ್ಟು ವರ್ಷಗಳಿಂದ ಮತದಾನ ಮಾಡ್ತಾ ಇದ್ದೀರಾ ಅಂತ?
ನಾವು ಸುಮಾರು ಅರವತ್ತು ವರ್ಷದಿಂದ ಮಾಡ್ತಿದ್ವಿ. ಪ್ರತಿ ಐದು ವರ್ಷಗಳು ಸರ್ತಿ. ನಮಗೆ ಎಂಬತ್ತು ವರ್ಷ ಆಗಿದ್ರೂ ಕೂಡ ನಮ್ಮ ಮನೆಗೆ ಮಾಡಲಿಕ್ಕೆ ಅನುಕೂಲ ಇತ್ತು. ಈ ವರ್ಷ ಮನೆಗೆ ಓಟು ಹಾಕ್ಬೋದಾಗಿತ್ತು. ಆದರೆ ನಾವು ಮತಗಟ್ಟೆಗೆ ಬಂದು ಓಟ್ ಹಾಕೋದು ಯಾತಕ್ಕಂದರೆ ಯುವಕ ಜನ ಯುವ
ನಾವು ಹೆಲ್ದಿ ಆಗಿರ್ಬೇಕು ಅಂದ್ರೆ ನಮಗೆ ಪ್ಯೂರ್ ವಾಟರ್ ಬೇಕು. ನಮ್ಮ ಕಟ್ಟಡ ಹೆಲ್ದಿ ಆಗಿರ್ಬೇಕು ಅಂದ್ರೆ pure Indus triple five D T M T ಬೇಕು.
Indus triple five D T M T.
Indus ಒಳಗೆ ನೆಮ್ಮದಿ ಹೊರಗೆ.
ಜನರಿಗೆಲ್ಲ ಸ್ಫೂರ್ತಿ ಬರಲಿ ಅಂತೇಳಿ ನಾವು ಮತಗಟ್ಟೆಗೆ ಬಂದು ಸ್ವತಃ ನಮ್ಮ ಮತವನ್ನು ಚಲಾಯಿಸ್ತಾ ಇದ್ದೇವೆ. ಅದೇ ಥರ ಯುವಕರು ಎಲ್ಲ ಬಂದು ಮತ ಚಲಾಯಿಸಿ ನಮ್ಮ ದೇಶವನ್ನು ಪ್ರಗತಿಯನ್ನು ಮುಂದೆ ಓಡಿಸ್ಬೇಕು ಅಂತೇಳಿ ಪ್ರತಿ ನಮ್ಮ ಮನವಿ ಮಾಡ್ಕೊಳ್ತೀವಿ.
ಸರ್, ಈಗ ಕೆಲವರು ಯುವಕರು ಮತಗಟ್ಟೆಗೆ ಬರೋದಿಲ್ಲ, ಮತದಾನ ಹಾಕಕ್ಕೆ ಹಾಕಕ್ಕೆ ಬರೋಲ್ಲ, ಅಷ್ಟು ಪ್ರಮಾಣ ಅಂಥವ್ರಿಗೆ ಏನು ಹೇಳ್ತೀರಾ ನೀವು ಅಂತ?
ಅವರೆಲ್ಲ ಬಂದು ಹಾಕಬೇಕು, ಮನೆಗೆ ಕೂತ್ಕೋಬಾರ್ದು. ಮನೆಗೆ ಬ ಓಟ್ ಹಾಕಿದರೆ ದೇಶಕ್ಕೆ ಪ್ರಗತಿ ಆಗುತ್ತೆ. ಜ ನಾವು ಅವ್ರಂಥವರೆಲ್ಲ ಬಂದು ಓಟ್ ಹಾಕೋದ್ರಿಂದ ಅವ್ರಿಗೆ ನಂಬರ್ ಜಾಸ್ತಿ ಆಗಿ ಗೆಲ್ಲಲಿಕ್ಕೆ ಇವರು ಲೀಡರ್ಸ್ಗೆ ಯಾರು ನಿಂತಿರ್ತಾರೋ ಅವ್ರು ಗೆಲ್ಲೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಯುವಕರೆಲ್ಲ ಒಂದು ಮನೆ ಕೂಡ್ದಾಗಿ ರಜೆ ಕೂಡ ಕೊಟ್ಟಿರ್ತಾರೆ. ಅವ್ರು ಬಂದು ಓಟು ಚಲಾಯಿಸ್ಬೇಕು ಅಂತೇಳಿ ನಾನು ಮತ್ತೆ ಮತ್ತೆ ಮನವಿ ಮಾಡ್ಕೊಳ್ತೀನಿ.
ಈಗ ಅಮ್ಮ, ಈಗ ನಿಮಗೆ ಮನೆಯಲ್ಲಿ ಕೂಡ ಮತದಾನ ಮಾಡುವಂಥ ಅವಕಾಶ ಇತ್ತು, ಆದರೂ ಕೂಡ ತಾವು ಮತಗಟ್ಟೆಗೆ ಬಂದು ಮತದಾನ ಮಾಡುವ ಮೂಲಕವಾಗಿ ಯುವಕರಿಗೆ ಪ್ರೇರಣೆ ಆಗಿರಾ, ಏನು ಹೇಳ್ತೀರಾ?
ಯುವತಿ ಯುವಕರೇ, ಹುಡುಕು ಇವೆಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ಪ್ರ ಉತ್ಸಾಹದಿಂದ ಬಂದು ಹಾಕಿದ್ರೇ ನಮ್ಮ ದೇಶ ಪ್ರಗತಿ ಹೊಂದಿ ಬಹಳ ಚೆನ್ನಾಗಾಗುತ್ತೆ. ಎಷ್ಟೋ ಜನ ಎಷ್ಟೋ ಒದ್ದಾಡ್ತಾ ಇದ್ದಾರೆ. ಆದ ಕಾರಣ ನೀವು ಕೂಡ ಎಲ್ಲರೂ ತಪ್ಪದೇ ಹಕ್ಕು ಚಲಾಯಿಸೋ ಹಕ್ಕು ನಿಮ್ಗೆ ಇದ್ದೇ ಇದೆ. ಆದ ಕಾರಣ ಬಂದು ತಪ್ಪದೇ ಬಂದು ಹಾಕಬೇಕು. ನಮ್ಮನ್ನು ನೋಡಿ ನೀವು ಕೂಡ ಸ್ವಲ್ಪ ತಿಳ್ಕೊಳ್ರಿ ಅಂಥೇಳಿ ನಾವು ಕೂಡ ಹೇಳ್ತಾ ಇದ್ದೀನಿ.
ಈಗ ಚುನಾವಣಾ ಇಲಾಖೆ ತಮಗೆ ಅನುಕೂಲ ಮಾಡ್ಕೊಂಡ ಮೂಲಕವಾಗಿ ಬಂದು ಮತಗಟ್ಟೆಗೆ ತಲುಪಿಸಿದಾರಾ? ಏನೋ ಅನುಕೂಲ ಆಗಿತ್ತಾ?
ಹೌದು, ನಮ್ಗೆ ಎಷ್ಟು ಕಷ್ಟ ಆದರೂ ಕೂಡ ಪರವಾಗಿಲ್ಲ, ವೀಲ್ ಚೇರ್ಗಳಿಗೆ ಕರ್ಕೊಂಡೋಗೋದು, ಎಲ್ಲ ಜ ಸಾಮಾನುಗಳೆಲ್ಲ ಹಾಕಿ ಒಳ್ಳೆ ನೆರಳುಗಳು ಮಾಡಿ ಎಲ್ಲ ರೀತಿಯಿಂದ ಸೌಕರ್ಯಗಳನ್ನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ ಕಾರಣ ನಮ್ಗೆ ನಮಗಾದ್ರೆ ವಯಸ್ಸಾದವರಿಗೆಲ್ಲ ಬಹಳ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ. ಆದರೂ ಕೂಡ ನಿಮ್ಗೆ ಎಲ್ಲದಕ್ಕೂ ಎಲ್ಲದರಲ್ಲೂ ತಡ್ಕೊಳ್ಳಿಕ್ಕೆ ಶಕ್ತಿ ಇದೆ, ತಪ್ಪದೇ ನಿಮ್ಗೆ ಹಕ್ಕು ಇದೆ, ಬಂದು ನೀವು ಹಾಕೇ ತೀರಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇದಿಷ್ಟು ತೊಂಬತ್ತರ ಆಸುಪಾಸಿನ ಸಹೋದರ ಸಹೋದರರ ಮಾತಾಗಿರುವಂಥದ್ದು. ನಮಗೆ ಇಂಥ ಇಳಿ ವಯಸ್ಸಿನಲ್ಲೂ ಕೂಡ ನಾವು ಯಾಕೆ ಬಂದು ಮತಗಟ್ಟೆಗೆ ಹಾಕ್ ಮತಗಟ್ಟೆಗೆ ಬಂದು ಯಾಕೆ ಮತದಾನ ಮಾಡಿದೆ ಅಂತಂದ್ರೆ, ಇದು ಯುವಕರಿಗೆ ಕೂಡ ಪ್ರೇರಣೆ ಆಗಬೇಕು, ಅವರು ಕೂಡ ಬಂದು ತಪ್ಪದೇ ಮತದಾನ ಮಾಡಬೇಕು ಅನ್ನೋ ಜಾಗೃತಿ ದೃಷ್ಟಿಯಿಂದವಾಗಿ ನಾವು ಮತದಾನ ಮಾಡಿದ್ದೇವೆ. ಕ್ಯಾಮರಾ ಪರ್ಸನ್ ಸದಸ್ಯ ವಿನಾಯಕ ಬಡಿಗೆ, ಟಿವಿ ನೈನ್, ಬಳ್ಳಾರಿ.